ಹಾಯ್ ಸ್ನೇಹಿತರೆ, ಒಂಟಿಯಾದೆ ಎಂದು ಕೊರಗಬೇಡ. ಸೂರ್ಯನು ಒಂಟಿ, ಚಂದ್ರನು ಒಂಟಿ, ಆದರೂ ಜಗಕ್ಕೆ ಬೆಳಕು ನೀಡುತ್ತಿಲ್ಲವೇ? ಒಂಟಿಯಾದಾಗಲೇ ನೀ ಏನು ಎಂದು ಅರ್ಥವಾಗುವುದು, ನಿನ್ನ ಸಾಮರ್ಥ್ಯ ಎಷ್ಟು ಎಂದು ತಿಳಿಯುವುದು. ಸೂರ್ಯ ಚಂದ್ರನಂತೆ ನೀ ಜಗತ್ತಿಗೆ ಬೆಳಕು ನೀಡುವುದು ಬೇಡ, ನಿನ್ನ ಬದುಕಿಗೆ ನೀ ಬೆಳಕಾಗು ಸಾಕು. ಆಗ ನಿನ್ನ ಬದುಕು ಧನ್ಯ. ಸಮಯ ಮತ್ತು ಸಲಹೆ ಎಷ್ಟು ಬೇಕು ಅಷ್ಟು ಕೊಡಬೇಕು. ಅತಿಯಾದರೆ ಸಲಹೆಯ ಜೊತೆ ನಮ್ಮ ಸಮಯಕ್ಕೆ ಬೆಲೆ ಇರುವುದಿಲ್ಲ. ಯಾವಾಗಲೂ ಸಣ್ಣ ಸಣ್ಣ ಖರ್ಚಿನ ಬಗ್ಗೆಯೂ ನಿಗಾ ಇರಲಿ. ಯಾಕಂದರೆ ಎಂಥ ದೊಡ್ಡ ಹಡಗಾದರೂ ಸಣ್ಣ ಸೋರಿಕೆಯಿಂದಲೇ ಮುಳುಗಿ ಹೋಗುತ್ತದೆ. ಯಾವುದು ಯಾರಿಗೆ ಯಾವಾಗ ಸೇರಬೇಕೆಂದು ವಿಧಿ ಲಿಖಿತವಾಗಿರುತ್ತದೆಯೋ ತಡವಾದರೂ ಸಹ ಅವರಿಗೆ ಸೇರುತ್ತದೆ. ಅದು ವ್ಯಕ್ತಿಯಾದರೂ ಸರಿ, ವಸ್ತುವಾದರೂ ಸರಿ. ಯಾಕೆಂದರೆ ಹೆಣ್ಣು, ಹೊಣ್ಣು, ಮಣ್ಣು ಈ ಮೂರು ಸೇರೋದ್ರಿಂದ ಏನೇ ಅಡೆತಡೆಗಳಿದ್ದರೂ ಸೇರೋ ಕಾಲಕ್ಕೆ ಬಂದೇ ಸೇರುತ್ತದೆ. ದುಃಖ ಮರೆಯೋಕೆ ಅಮ್ಮನ ಮಡಿಲು ಇರಬೇಕು. ಬದುಕಲ್ಲಿ ಭರವಸೆಗಳ ಬಲವಾಗಿ ಅಪ್ಪ ಇರಬೇಕು. ಕಷ್ಟ ಸುಖ ಹಂಚಿಕೊಳ್ಳಲು ಅಕ್ಕ ತಂಗಿ ಇರಬೇಕು. ಏನೇ ಬರಲಿ ನಿನ್ನ ಜೊತೆ ಇರ್ತೀನಿ ಅಂತ ಹೇಳೋದಕ್ಕೆ ಅಣ್ಣ ತಮ್ಮಂದಿರ ಇರಬೇಕು. ಮುಖ ತೊಳೆಯಲು ಮಳೆಯ ನೀರು ಸಾಕು, ಮನಸ್ಸು ತೊಳೆಯಲು ಕಣ್ಣೀರೇ ಸಾಕು. ಕೊಡೆಗೆ ಮಳೆಯನ್ನು ನಿಲ್ಲಿಸಲು ಸಾಧ್ಯವಿಲ್ಲ, ಆದರೆ ಮಳೆಯಲ್ಲಿ ನಿಲ್ಲುವ ಶಕ್ತಿಯನ್ನು ನಮಗೆ ಕೊಡುತ್ತದೆ. ಹಾಗೆಯೇ ಆತ್ಮವಿಶ್ವಾಸ ನಮಗೆ ಜಯವನ್ನು ತಂದುಕೊಡದೆ ಇದ್ದರೂ ಕಷ್ಟ ಎದುರಿಸಲು ಶಕ್ತಿ ನೀಡುತ್ತದೆ. ಕ್ಷಣಿಕ ಸಂತೋಷವನ್ನು ಬಯಸುವುದಾದರೆ ಸಂಗೀತ ಕೇಳಿ. ಒಂದು ದಿನದ ಸಂತಸವನ್ನು ಬಯಸುವುದಾದರೆ ಪಿಕ್ನಿಕ್ ಹೋಗಿ ಬನ್ನಿ. ಒಂದು ವಾರದ ಸಂತಸವನ್ನು ಬಯಸುವುದಾದರೆ ಪ್ರವಾಸಕ್ಕೆ ಹೋಗಿ. ಒಂದು ತಿಂಗಳ ಕಾಲ ಸಂತಸ ಬಯಸುವುದಾದರೆ ಮದುವೆ ಮಾಡಿಕೊಳ್ಳಿ. ಕೆಲ ವರ್ಷಗಳ ಕಾಲ ಸಂತಸ ಬಯಸುವುದಾದರೆ ಹಣವನ್ನು ಸಂಪಾದಿಸಿ. ಆದರೆ ಜೀವನ ಪೂರ್ತಿ ಸಂತೋಷವನ್ನು ಬಯಸುವುದಾದರೆ ನಿಮ್ಮ ಕಾಯಕವನ್ನು ಪ್ರೀತಿಸಿ. ಹಾಲು ಶುದ್ಧವಾಗಿದ್ದರೆ ಸಾಲದು, ಅದನ್ನು ಕಾಯಿಸುವ ಪಾತ್ರೆ ಶುದ್ಧವಾಗಿರಬೇಕು. ಹಾಗೆ ಮಾತು ಶುದ್ಧವಾಗಿದ್ದರೆ ಸಾಲದು, ಮನಸ್ಸು ಶುದ್ಧವಾಗಿರಬೇಕು. ಬರೆಯುವ ಪದಗಳಾಗಲಿ, ನುಡಿಯುವ ಮಾತುಗಳಾಗಲಿ, ನೋಡುವ ರೀತಿಯಾಗಲಿ ಇನ್ನೊಬ್ಬರಿಗೆ ಹಿಡಿಸುವಂತಿರಬೇಕು.
ಕಷ್ಟಪಡುವವರಿಗೆ ನಗು ಬರಲ್ಲ, ನಗುವವರಿಗೆ ಕಷ್ಟ ಇರಲ್ಲ. ಆದರೆ ಕಷ್ಟದಲ್ಲಿ ನಗುವವರಿಗೆ ಯಾವತ್ತೂ ಸೋಲು ಬರೋದೇ ಇಲ್ಲ. ಗೆಲ್ಲುವುದು ತಡವಾದರೂ ಪರವಾಗಿಲ್ಲ, ಆದರೆ ಒಮ್ಮೆ ಗೆದ್ದರೆ ಎದುರಾಳಿ ಎದೆಲಿ ನಡುಕ ಹುಟ್ಟಿಸುವಂತಿರಬೇಕು. ಬಯಸಿದ್ದು ಸಿಗಬೇಕೆಂದರೆ ಯೋಗವಿರಬೇಕು, ಸಿಕ್ಕಿದ್ದನ್ನು ಉಳಿಸಿಕೊಳ್ಳಲು ಯೋಗ್ಯತೆ ಇರಬೇಕು. ದೇವರು ವಿಗ್ರಹದೊಳಗಿಲ್ಲ, ನಿಮ್ಮ ಭಾವನೆಗಳ ದೇವರು ನಿಮ್ಮ ಆತ್ಮವೇ ದೇವಸ್ಥಾನ. ಕಷ್ಟ ಪಡುವವರಿಗೆ ನಗು ಬರಲ್ಲ, ನಗುವವರಿಗೆ ಕಷ್ಟ ಇರಲ್ಲ. ಆದರೆ ಕಷ್ಟದಲ್ಲಿ ನಗುವವರಿಗೆ ಯಾವತ್ತೂ ಸೋಲು ಬರುವುದಿಲ್ಲ. ಧನ್ಯವಾದಗಳು ಸ್ನೇಹಿತರೆ.